ಕೊಪ್ಪಳ ನಗರದಲ್ಲಿ ಅರ್ಚಕರು ಪುರೋಹಿತರ ಸಂಘದಿಂದ ಸರ್ವಧರ್ಮ ಸಮಾವೇಶ. ಕೊಪ್ಪಳ ನಗರದ ಜಿಲ್ಲಾ ಕ್ರೀಡಾಂಗಣದ ಎದುರಿಗೆ ಸಪ್ತಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕರ್ನಾಟಕ ರಾಜ್ಯ ವೀರಶೈವ ಜಂಗಮ ಅರ್ಚಕರ ಪುರೋಹಿತರ ಇತರೆ ಸಂಘ, ಶ್ರೀ ಅಮರನಾಥ ಗುರುಕುಲ ಬೆಳಗಾವಿ ಹಾಗೂ ಕೊಪ್ಪಳ ಜಿಲ್ಲಾ ವೀರಶೈವ ಜಂಗಮ ಅರ್ಚಕ ಪುರೋಹಿತರ ಸಂಘ ಕೊಪ್ಪಳ ಇವರ ಸಹಯೋಗದಲ್ಲಿ ಕೊಪ್ಪಳ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ರಾಷ್ಟ್ರಮಟ್ಟದ ಗುರುಸಬಾರಿ ಪಟ್ಟಾಧಿಕಾರ ಹಾಗೂ ನಿರಂಜನ ಜಂಗಮ ಸೇವಾ ದೀಕ್ಷಾ, ಶಾಂಭವಿ ದೀಕ್ಷಾ ಪಟ್ಟಾಧಿಕಾರ ಪ್ರಾಯೋಗಿಕ ಕಾರ್ಯಾಗಾರ, ಶ್ರೀ ಆಸ್ಥಾನ ವಿದ್ವಾನ್ ನಂಜುಂಡಾರಾಧ್ಯರ ಜನ್ಮ ಶತಮಾನ ಉತ್ಸವ ಹಾಗೂ ನಾಗನೂರು ಬೃಹನ್ಮಠಾಧ್ಯಕ್ಷರಾದ ವೇದಮೂರ್ತಿ ಪಂಡಿತ ಶ್ರೀ ಕಾಶಿನಾಥ ಶಾಸ್ತ್ರಿಗಳು ನಿಮಿತ್ತ ಅರ್ಚಕರು, ಜ್ಯೋತಿಷ್ಯ ಹಾಗೂ ಆಗಮಿಕರುಗಳಿಗೆ ಪುರೋಹಿತ ರತ್ನ ಪ್ರಶಸ್ತಿ ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಸರ್ವಧರ್ಮೀಯ ಪುರೋಹಿತ, ಅರ್ಚಕ, ಜ್ಯೋತಿಷ್ಯ ಹಾಗೂ ಆಗಮಿಕರ ಸಮ್ಮೇಳನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ಪುರೋಹಿತರು, ಪೂಜ್ಯರು, ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ಸರ್ವಧರ್ಮೀಯರು ಭಾಗವಹಿಸಿ ಯಶಸ್ವಿಗೊಳಿಸಿ ಎಂದು ಸಮಿತಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಜಯವಾಗಲಿ. ವೀರಶೈವ ಲಿಂಗಾಯತ ಧರ್ಮಕ್ಕೆ ಜಯವಾಗಲಿ. ಪುರೋಹಿತ ಅರ್ಚಕ ಜ್ಯೋತಿಷ ಧರ್ಮಕ್ಕೆ ಜಯವಾಗಲಿ. ಗವಿಸಿದ್ದೇಶ್ವರರಿಗೆ ಜಯವಾಗಲಿ. ಕೊಪ್ಪಳ ಸಿದ್ದೇಶ್ವರರಿಗೆ ಜಯವಾಗಲಿ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಯೋಮ ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಸಪ್ತಲಿಂಗೇಶ್ವರ ಪ್ರಚೋದಯಾತ್. ಯೋ ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ. ಜಗದಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಯಸ್ಯೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾರ್ಥಕಂ ಪುಂಸಾಂ ಸಾಂ ಸರ್ವದಾ ಜಯ ಮಂಗಲಂ. ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಸಪ್ತಲಿಂಗೇಶ್ವರ ಮಹಾಸ್ವಾಮಿನೇ ನಮಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಸಪ್ತಲಿಂಗೇಶ್ವರ ಮಹಾರಾಜ ಕಿ ಜೈ. ಗವಿಸಿದ್ದೇಶ್ವರ ಮಹಾರಾಜ ಕಿ ಜೈ.
ಆತ್ಮೀಯ ಸಹೃದಯಗಳೇ, ಇದು ಇತಿಹಾಸ ಪ್ರತಿ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಇದು ಕೂಪನಗರಿ ಅಂತ ಇರುವಾಗ ಇದು ಕೀಲ ಪರ್ವತ ಎಂದು ಹೆಸರಾಗಿತ್ತು.
ಇಂದ್ರಕೀಲ.
ಕೋಪರ ನಗರಿ ಇಂದ್ರಕೀಲ ಪರ್ವತದಲ್ಲಿ ಬೃಹದಾಕಾರವಾಗಿರ್ತಕ್ಕಂಥ ಬೆಳೆತಕ್ಕಂಥ ಮಹಾನ್ ಯೋಗೀಶ್ವರ ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ತಪಸ್ಸನ್ನು ಮಾಡಿ ಸಪ್ತಲಿಂಗವನ್ನು ಸ್ಥಾಪನೆ ಮಾಡಿದ್ದು ಅಂತಕ್ಕಂಥ ಇತಿಹಾಸ ಕಂಡು ಬರ್ತಕ್ಕಂಥದ್ದಾಗ್ತಾ ಇದೆ. ಅಂತ ಒಂದು ಅಲ್ಲಿಂದ ಪರಂಪರಾನುಗತವಾಗಿ ನಾವು ಇಲ್ಲಿ ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಶ್ರುತಿ ಸ್ಮೃತಿ ಕಲ್ಪೋಕ್ತ ವೀರಶೈವ ಆಗಮೋಕ್ತ ರುದ್ರಾಭಿಷೇಕವನ್ನ ಈ ಲಿಂಗಕ್ಕೆ ನಡೆಸ್ತಕ್ಕಂಥವರಾಗಿದ್ದೇವೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ಐದರಿಂದ ಹನ್ನೊಂದು ಜನ ಪುರೋಹಿತರು ಬಂದು ಏಕಾದಶ ರುದ್ರವನ್ನ ನಡೆಸಿ ಈ ಭಗವಂತನಿಗೆ ಕೃಪೆಗೆ ಪಾತ್ರ ಆಗೋದ್ರ ಜೊತೆಗೆ ನಮ್ಮ ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ, ನಮ್ಮ ದೇಶವನ್ನು ಕಾಯ್ತಕ್ಕಂಥ ಯೋಧನ ಶಕ್ತಿಯಲ್ಲಿ ಶಕ್ತಿ ರಟ್ಟೆಯಲ್ಲಿ ಶಕ್ತಿ ಬರಲಿ ಅಂತಕ್ಕಂಥ ವಿಚಾರ ಮಾಡಿಕೊಂಡು ಈ ಭಗವಂತನಿಗೆ ನಾವು ಯಾವಾಗಲೂ ಕೂಡ ಧನ್ಯತಾ ಕೃಪೆಯಿಂದ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಾಳೆ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿಗೆ ಪುರೋಹಿತರ ಕಾರ್ಯಾಗಾರ, ಸರ್ವ ಜನಾಂಗ ಪುರೋಹಿತರ ಒಂದು ವಿಶೇಷವಾಗಿರ್ತಕ್ಕಂಥ ಸಂಭ್ರಮದ ಹಬ್ಬ ನಡಿಬೇಕಾದ್ರೆ ಮಹಾಸ್ವಾಮಿಗೆ ರುದ್ರಾಭಿಷೇಕ ಆಗ್ತದೆ. ನಂತರ ರುದ್ರಹೋಮವೂ ಕೂಡ ನಡೀತಕ್ಕಂಥದ್ದಾಗ್ತದೆ. ಹತ್ತೊಂಬತ್ತನೇ ತಾರೀಕಿಗೆ ಸರ್ವ ಜಾತಿ ಜನಾಂಗದ ಒಂದು ವಿಶೇಷವಾಗಿರ್ತಕ್ಕಂಥ ಸಮ್ಮೇಳನ, ನಂತರ ನಾವು ಕಾರ್ಯಾಗಾರ, ಗುರು ಸವಾರಿ ಪಟ್ಟಾಧಿಕಾರ ಮಹೋತ್ಸವ, ಸಮಾಜ ಸೇವಾ ದೀಕ್ಷಾ ಮತ್ತು ಶಾಂಭವಿ ದೀಕ್ಷಾ ಅಂತಕ್ಕಂಥದ್ದು ಗುರುಗಳಾಗ್ತಕ್ಕಂಥವರಿಗೆ ನಮ್ಮ ಧರ್ಮದ ಧರ್ಮ ಜಾಗೃತಿ ಮಾಡತಕ್ಕಂಥ ಶಿವಾಚಾರ್ಯರಾಗಿರ್ಲಿ ಮತ್ತು ವಿರಕ್ತ ಮಹಾಸ್ವಾಮಿಗಳವರಾಗ್ಲಿ ಅವರಿಗೆ ಯಾವ ರೀತಿಯಾಗಿ ಪಟ್ಟಾಧಿಕಾರ ಮಾಡ್ಬೇಕಂತಕ್ಕಂಥದ್ದನ್ನ ನಾವು ನಾಳಿನ ದಿವಸ ಹತ್ತೊಂಬತ್ತನೇ ತಾರೀಕಿಗೆ ಮಧ್ಯಾಹ್ನದ ಸೆಷನ್ನಲ್ಲಿ ಪರಮಪೂಜ್ಯರಾಗಿರ್ತಕ್ಕಂಥ ಕವಲೇದುರ್ಗದ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಡೆಸಿಕೊಡ್ತಾರೆ. ಇಪ್ಪತ್ತನೆಯ ತಾರೀಕಿಗೆ ಕಾಶಿ ಜಗದ್ಗುರುಗಳು ಜ್ಞಾನ ಸಿಂಹಾಸನಾಧೀಶ್ವರರು ಸಾರೋಟ್ ಮೆರವಣಿಗೆಯಿಂದ ಈ ಮಂಟಪಕ್ಕೆ ದಯಮಾಡಿಸಿ ಅಲ್ಲಿ ಸಮಾರೋಪ ಸಮಾರಂಭದಲ್ಲಿ ಆಸ್ಥಾನ ವಿದ್ವಾನರಾಗಿರ್ತಕ್ಕಂಥ ನಂಜುಂಡರಾಧ್ಯರ ಜನ್ಮ ಶತಮಾನೋತ್ಸವ ಹಾಗೂ ನಾಗನೂರಿನ ಬೃಹನ್ಮಠಾಧ್ಯಕ್ಷರಾಗಿರ್ತಕ್ಕಂಥ ಕಾಶಿನಾಥ್ ಶಾಸ್ತ್ರಿಗಳವರ ಒಂದು ಶತಮಾನೋತ್ಸವವನ್ನ, ಯಾಕಂದ್ರೆ ಅವರು ನಮಗೆ ಗ್ರಂಥ ಗ್ರಂಥಕರ್ತೃಗಳು, ಉಭಯರನ್ನ ನಾವು ಸ್ಮರಣೆ ಮಾಡೋದ್ರಿಂದ, ಉಭಯರ ಪೂಜೆಯನ್ನು ಮಾಡೋದ್ರಿಂದಾಗಿ ನಮ್ಮ ಸಮಾಜದ ಮತ್ತು ಗುರುವಿನ ಋಣವನ್ನ ತೀರಿಸುವ ಮುಖೇನವಾಗಿ ಇಡೀ ರಾಜ್ಯ ರಾಷ್ಟ್ರದ ಎಲ್ಲಾ ಪುರೋಹಿತರುಗಳು ಬಂದು ನಾವು ಸೇವೆಯನ್ನು ಮಾಡ್ತಕ್ಕಂಥವರಾಗಿದ್ದೇವೆ. ಅದಕ್ಕಾಗಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೇ ಪರಮೇಶ್ವರ, ನಾಳೆ ಹತ್ತೊಂಬತ್ತು ಇಪ್ಪತ್ತು ನಡೀತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿ ಅನುಗ್ರಹಿಸಬೇಕು ಎಂದೇಳಿ ಪರಮಾತ್ಮನನ್ನ, ಸಪ್ತಲಿಂಗೇಶ್ವರನನ್ನ ಧ್ಯಾನಪೂರ್ವಕವಾಗಿ ಕರೆಸ್ತಾ ಇದ್ದೇನೆ. ವಿದ್ವಾನ್ ಚಂದ್ರಶೇಖರ ಶಾಸ್ತ್ರಿಗಳು.
ಕೂಡ.
ಏ ಹೊರಗೆ ಪಂಡ ಈ ವಿಶೇಷ ಮಾತಾಡಬೇಡ.
ಮತ್ತೆ
ಓಂ ಶಿವಾಯ ನಮಃ. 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 ಓಂ ಶಿವಾಯ ನಮಃ.
ವಿಶೇಷವಾಗಿ ಸಪ್ತಲಿಂಗೇಶ್ವರನ ಸನ್ನಿಧಾನದಲ್ಲಿ ಈ ಕೊಪ್ಪಳ ಜಿಲ್ಲೆಯ ವೀರಶೈವ ಜಂಗಮ ಅರ್ಚಕರಾಗಿರ್ತಕ್ಕಂಥ ರುದ್ರಯ್ಯ ಸ್ವಾಮಿಗಳವರು, ಶಾಂತಯ್ಯ ಸ್ವಾಮಿಗಳವರು, ಸಿದ್ದಯ್ಯ ಸ್ವಾಮಿಗಳವರು ಪ್ರತಿ ವರ್ಷವೂ ಕೂಡ ಅಯಾಚಾರ, ದೀಕ್ಷಾ ಇಂಥ ವಿಶೇಷ ಕಾರ್ಯಕ್ರಮವನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಿದ್ರು. ಅದೊಂದು ಐವತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಈ ವರ್ಷ ನಾವು ಬರೇ ಇಲ್ಲಿ ಕೊಪ್ಪಳಕ್ಕೆ ಸೀಮಿತ ಆಗಬಾರ್ದು, ರಾಜ್ಯ ಮತ್ತು ರಾಷ್ಟ್ರಗಳ ಎಲ್ಲ ಹಿರಿಯ ಪುರೋಹಿತರುಗಳನ್ನು ಕರೆದು, ಕಿರಿಯ ಸಾಧಕರನ್ನು ಕರೆದು ಒಂದು ವಿಶೇಷವಾಗಿರ್ತಕ್ಕಂಥ ಸರ್ವ ಜಾತಿಯ ಸಮ್ಮೇಳನವನ್ನು ಮಾಡೋಣ ಮತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಗುರುಗಳನ್ನು ನಾವು ಮಠದಿಂದ ತಂದೆ ತಾಯಿಗಳ ಮಕ್ಕಳನ್ನು ಮಠಕ್ಕೆ ಕೊಟ್ಟಾಗ ಅವ್ರಿಗೆ ಯಾವ ರೀತಿಯಾಗಿ ಸಂಸ್ಕಾರ ಮಾಡಬೇಕು ಅನ್ನೋದಕ್ಕೋಸ್ಕರ ಗುರು ಸವಾರಿ ಪಟ್ಟಾಧಿಕಾರ ಮಹೋತ್ಸವದ ನಿಮಿತ್ತ ಮಾಡಿಕೊಂಡು ಅದನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅದೊಂದು ಕೂಡ ಹಮ್ಮಿಕೊಂಡಿದ್ದೀವಿ. ಜೊತೆ ಜೊತೆಗೆ ನಮಗೆ ಶಿವಪೂಜಾ ವೈದಿಕ ವಿಧಿ, ನಾವೇನು ರುದ್ರಾಭಿಷೇಕ ಮಾಡ್ತೀವಲ್ಲ ಮಹಾಲಿಂಗಗಳಿಗೆ, ಆ ಪುಸ್ತಕವನ್ನು ಕೊಟ್ಟಿರ್ತಕ್ಕಂಥವ್ರು ನಾಗರನ್ನ ಬೃಹನ್ಮಠಾಧ್ಯಕ್ಷರಾಗಿರ್ತಕ್ಕಂಥ ಪಂಡಿತೋತ್ತಮರಾಗಿರ್ತಕ್ಕಂಥ ಕಾಶಿನಾಥ್ ಶಾಸ್ತ್ರಿಗಳವರು. ಅವರು ಕೂಡ ಉತ್ತರ ಕರ್ನಾಟಕದವರು, ಮೈಸೂರಿನಲ್ಲಿ ಇದ್ದಾರೆ. ಜೊತೆ ಜೊತೆಗೆ ಮೈಸೂರಿನ ಆಸ್ಥಾನ ವಿದ್ವಾನ್ರಾಗಿರ್ತಕ್ಕಂಥ ನಂಜುಂಡರಾಧ್ಯರವರು, ಅವರು ಆಗಮ ಪ್ರಯೋಗ, ಪೂರ್ವ ಪ್ರಯೋಗ ನೂರಕ್ಕೂ ಹೆಚ್ಚು ಗ್ರಂಥಗಳನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಅಂಥವರ ಜನ್ಮ ಶತಮಾನೋತ್ಸವವನ್ನು ಗುರುಗಳ ಸ್ಮರಣೆಯನ್ನು ಮಾಡೋದ್ರಿಂದಾಗಿ ಇಂದಿನ ಪೀಳಿಗೆಗೆ ನಾವು ಮತ್ತು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಗುರುವಿನ ಮಾರ್ಗದರ್ಶನ ಎಂಥದ್ದು, ಗುರುವಿನಿಂದ ನಮಗೆ ಏನು ಉಪಯೋಗ ಆಗ್ತದೆ ಅಂತಕ್ಕಂಥದ್ದನ್ನು ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತೇವೆ ಹೊರತಾಗಿ ಇಲ್ಲೇ ಕೊಪ್ಪಳದವರ ಹೆಸರು ಬರಬೇಕು, ರಾಜ್ಯದಲ್ಲಿ ನನ್ನ ಹೆಸರು ಬರಬೇಕು ಅಂತಕ್ಕಂಥ ಯಾವ ವಿಚಾರವೂ ಇಲ್ಲ. ಈ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರದಿಂದ ಸೊಲ್ಲಾಪುರ ದೇವಸ್ಥಾನದ ಸಿದ್ದರಾಮೇಶ್ವರ ದೇವಸ್ಥಾನದ ಅರ್ಚಕರು ಬರ್ತಾ ಇದ್ದಾರೆ ಹಾಗೂ ರಾಯಚೋಟಿ ವೀರಭದ್ರೇಶ್ವರ ದೇವಸ್ಥಾನದ ತೆಲಂಗಾಣದಿಂದ ಅರ್ಚಕರು ಕೂಡ ಬರ್ತಾ ಇದ್ದಾರೆ. ರಾಜ್ಯ ಮತ್ತು ರಾಷ್ಟ್ರಗಳನ್ನ ನಾವು ಕಲ್ತ್ಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ಹತ್ತೊಂಬತ್ತನೇ ತಾರೀಕಿಗೆ ಬೆಳಗ್ಗೆ ಹೊರನಾಡಿನ ಆದಿಶಕ್ತಾತ್ಮಕ ಅನ್ನಪೂರ್ಣೇಶ್ವರಿಯ ಸಂಸ್ಥಾನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀ ವೇದಬ್ರಹ್ಮ ಭೀಮೇಶ್ವರ ಜೋಯಿಷಿಯವರು ನಾವು ಕೊಪ್ಪಳಕ್ಕೆ ಬರ್ತೇವೆ, ನಿಮ್ಮ ಪುರೋಹಿತರ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಮ್ಮೇಳನದಲ್ಲಿ ಭಾಗಿಯಾಗ್ತೇವೆ ಅಂತೇಳಿ ಅವರು ಕೂಡ ಬರ್ತಕ್ಕಂಥವರಾಗಿದ್ದಾರೆ. ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಗೌರಿಗೆದ್ದೆಯ ವಿನಯ್ ಗುರುಜಿಯವರು ಕೂಡ ಈ ಕಾರ್ಯಕ್ರಮ ಬರ್ತೀವಿ ಅಂತ ಹೇಳಿದ್ದಾರೆ ಹತ್ತೊಂಬತ್ತನೇ ತಾರೀಕಿಗೆ. ಆಮೇಲೆ ಇಪ್ಪತ್ತನೇ ತಾರೀಕಿಗೆ ಸಮಾರೋಪ ಸಮಾರಂಭ, ಗುರುಗಳ ಸಂಸ್ಮರಣೆಯೊಂದಿಗೆ ಸಮಾರೋಪ ಸಮಾರಂಭದಲ್ಲಿ ಜ್ಞಾನ ಸಿಂಹಾಸನಾಧೀಶ್ವರಾಗಿರ್ತಕ್ಕಂಥ ಜಂಗಮವಾಡಿ ಮಠದ ಮಠಾಧ್ಯಕ್ಷರು ಮಹಾಸನ್ನಿಧಿಯವರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದಂಗಳವರು, ಅವರು ಕೂಡ ಉತ್ತರ ಕರ್ನಾಟಕದವರೇ. ಬಹಳ ಸಂತೋಷ. ಆ ಕಾಶಿ ಆ ಪೂಜ್ಯರು ಬಂದು ನಮಗೆ ಎಲ್ಲರಿಗೂ ಕೂಡ ಒಂದು ನೂರ ಒಂದು ಹಿರಿಯ ಪಂಡಿತೋತ್ತಮರಿಗೆ ಗುರುಗಳ ಸಂಸ್ಮರಣೆಯಲ್ಲಿ ಜೀವಮಾನ ಪುರೋಹಿತ ರತ್ನ ಪ್ರಶಸ್ತಿಯನ್ನ ಜೊತೆ ಜೊತೆಗೆ ಮತ್ತು ವಿಶೇಷ ಏನೇನಪ್ಪ ಅಂದ್ರೆ ಬರೇ ಪುರೋಹಿತರಿಗೆ ಕೊಡೋದು ಬೇಡ, ನಮ್ಮಲ್ಲಿ ಯೋಗ ಮಾಡ್ತಕ್ಕಂಥವ್ರು, ಸಮಾಜ ಸೇವೆ ಮಾಡ್ತಕ್ಕಂಥವ್ರು, ಭಕ್ತಿ ಮತ್ತು ಕನಕದಾಸರ ಭಕ್ತಿಗೀತೆಗಳು ಹೇಳ್ತಕ್ಕಂಥವ್ರು, ಭಗವಂತನ ಭಕ್ತಿಗೀತೆ ಹೇಳ್ತಕ್ಕಂಥವ್ರು ಕೂಡ ಕರೆದಿದ್ದೇವೆ.
ಪುರೋಹಿತರ
ಹಿರಿಯರನ್ನು ಕರೆದು ಜಾನಪದ ಕಲಾವಿದರನ್ನು ಕೂಡ ಕರೆದಿದ್ದೇವೆ. ನಮ್ಮ ಧರ್ಮದಲ್ಲಿರ್ತಕ್ಕಂಥ ಸರ್ವಧರ್ಮ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಕ್ರಿಸ್ತ ಎಲ್ಲರೂ ಕೂಡ ಕರೆದಿದ್ದೇವೆ. ಎಲ್ಲಾ ಧರ್ಮದ ಪ್ರತಿನಿಧಿಗಳು ಬಂದು ಈ ಸನ್ಮಾನ ಸಮಾರೋಪವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಲು ಸರ್ವಧರ್ಮ ಸರ್ವ ಸರ್ವಧರ್ಮ ಸಮ್ಮೇಳನವನ್ನು ಯಶಸ್ವಿ ಮಾಡಲು ಬರ್ತಕ್ಕಂಥವರಾಗಿದ್ದಾರೆ.
ಸನ್ಮಾನ.
ಅದಕ್ಕಾಗಿ ಇಡೀ ರಾಜ್ಯ ರಾಷ್ಟ್ರದ ಎಲ್ಲಾ ಪುರೋಹಿತರು ನಾವು ಈ ಗ್ರಂಥದ ಋಣವನ್ನ, ಗುರುವಿನ ಋಣವನ್ನ ಮುಟ್ಟಿಸಬೇಕಾದ್ರೆ ಇಂಥದ್ರಲ್ಲಿ ಸೇವೆ ಮಾಡಿದಾಗ ನಾವು ಧನ್ಯರಾಗ್ತೀವಿ. ದಯಮಾಡಿ ರಾಜ್ಯ ರಾಷ್ಟ್ರದ ಎಲ್ಲಾ ಪುರೋಹಿತರು ಬರಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ವಿದ್ವಾನ್ ಚಂದ್ರಶೇಖರ ಶಾಸ್ತ್ರಿಗಳು, ವೀರಶೈವ ಆಗಮ ಸಂಸ್ಕೃತ ಪಂಡಿತರು, ಬೆಳಗಾವಿ.
ಓಕೆ, ಒಂದು ಸೆಕೆಂಡ್ ಇದು ಮಾಡ್ರಿ, ಆ ಫೋನ್ ತೆಗೆದು.
ಫೋನ್ ಬಂದಿತ್ತು ಅದು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಸಪ್ತಲಿಂಗೇಶ್ವರ ದೇವಸ್ಥಾನ, ಕರ್ನಾಟಕ ರಾಜ್ಯ ವೀರಶೈವ ಜಂಗಮ ಅರ್ಚಕರ ಪುರೋಹಿತ ಸಂಘ ಹಾಗೂ ಕೊಪ್ಪಳ ಜಿಲ್ಲಾ ವೀರಶೈವ ಜಂಗಮ ಅರ್ಚಕರ ಪುರೋಹಿತ ಸಂಘ ಸಂಯೋಗದಲ್ಲಿ ಇಂದ್ರಕೀಲ ಪರ್ವತ ಸಪ್ತಲಿಂಗೇಶ್ವರ ದೇವಸ್ಥಾನದಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಮಹಾ ಸಮಾವೇಶ ಇಟ್ಟುಕೊಂಡಿರ್ತೇವೆ. ಸಕಲರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿ. ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ರುದ್ರಾಭಿಷೇಕವಿರುತ್ತದೆ. ಆಮೇಲೆ ಎಂಟು ಗಂಟೆಗೆ ಮಹಾಹೋಮ ಇರುತ್ತದೆ. ಆಮೇಲೆ ಸರ್ವಧರ್ಮ ಸಮ್ಮೇಳನ ಅಂತಂದು ಸರ್ವಧರ್ಮರಿಗೂ ಸನ್ಮಾನ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೇವೆ. ಅದ ತದನಂತರ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆಮೇಲೆ ಏನಪ್ಪ ಅಂದ್ರೆ ಮೂರು ಗಂಟೆಗೆ ವಿದ್ವಾನ್ಮಣಿಗಳಂತ ಮೈಸೂರು ಮತ್ತು ಬೆಂಗಳೂರು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಪಂಡಿತರು ಬರ್ತಾರೆ. ನಮ್ಮ ಹರಗುರು ಚರಮೂರ್ತಿಗಳೊಂದಿಗೆ ಈಗ ನಮ್ಮ ವೃತ್ತಿಯನ್ನು ಮಾಡ್ತಕ್ಕಂಥ ಇರ್ತಕ್ಕಂಥ ಅದನ್ನಲ್ಲಿ ಈಗೆಲ್ಲ ಈ ವಿದ್ವಾನ್ಮಣಿಗಳು ಬಂದಿರುತ್ತಾರೆ. ಅವರಿಂದ ಎಲ್ಲರಿಗೆ ಏನಪ್ಪ ಅಂದ್ರೆ ಹಿತೋಪದೇಶ, ಧರ್ಮೋಪದೇಶ, ಈ ಬಂದಿರತಕ್ಕಂಥ ಈಗ ದೊಡ್ಡವರು ಇರ್ತಾರೆ, ಚಿಕ್ಕವರಿಗೆ ಗೊತ್ತಿರಗಲ್ಲ ಈಗ ಯಾವ ರೀತಿ ಮಾಡ್ಬೇಕು, ಈ ರುದ್ರಾಭಿಷೇಕ ಹೆಂಗೆ ಮಾಡಬೇಕು, ನವಗ್ರಹ ಹೆಂಗೆ ಮಾಡಬೇಕು, ಮನಿ ಓಪನಿಂಗ್ ಹೆಂಗೆ ಮಾಡಬೇಕು, ತೊಟ್ಲು ಕಾರ್ಯ ಹೆಂಗೆ ಮಾಡಬೇಕು, ಪಾದೋದಕ ಹೆಂಗ, ಕರ್ಣಪ್ರಸಾದ ಹೆಂಗ, ಇದನ್ನೆಲ್ಲ ಇರ್ತಾನೆ. ಪ್ರಾಕ್ಟಿಕಲ್ ಆಗಿ ಮಾಡಿ ಏನೈತೆ ಎಲ್ಲರೂ ದೊಡ್ಡವರು ಬರ್ತಕ್ಕಂಥ ವಿದ್ವಾನ್ಮಣಿಗಳು ತೋರಿಸ್ತಾರೆ. ತದನಂತರ ಮಾರನೇ ದಿವಸ ಶ್ರೀ ಜಗದ್ಗುರು ಜಗದ್ಗುರು ಡಾಕ್ಟರ್ ಪಂಡಿತ ಶಿವಾಚಾರ್ಯ ಮಹಾಸ್ವಾಮಿ ಭಗವತ್ಪಾದರು ಕಾಶಿ ಸಿಂಹಾಸನಾಧೀಶ್ವರರು ಬೆಳಿಗ್ಗೆ ಸಾರೋಟ್ ಮೆರವಣಿಗೆ ಮಹಾಂತನ ಮಠ ಕಲ್ಯಾಣ ಮಂಟಪದಿಂದ ಶ್ರೀ ಸಪ್ತಲಿಂಗೇಶ್ವರ ದೇವಸ್ಥಾನ ಗದಗ ರೋಡು ಜಿಲ್ಲಾ ಕ್ರೀಡಾಂಗಣ ಎದುರಿಗೆ ಬಂದು ಇಲ್ಲಿ ಸಮಾರಂಭಕ್ಕೆ ಸಾರೋಪವಾಗಿ ಬರುತ್ತದೆ. ತಲುಪಿದ ನಂತರ ಹತ್ತುವರೆ ಹನ್ನೊಂದು ಗಂಟೆಗೆ ಆಮ್ಯಾಗ ನಮ್ಮ ಕೊಪ್ಪಳ ಜಗದ್ಗುರುಗಳು, ಮುಂಡ್ರಿಗಿ ಜಗದ್ಗುರುಗಳು ಏನ್ರಿ, ಆಮ್ಯಾಗ ಈಗ ನಮ್ಮ ಇವರು ಯಾರು ಅನ್ನಪೂರ್ಣೇಶ್ವರಿ ಪೀಠಾಧಿಪತಿಗಳು ಅವರು, ವೀರೇಂದ್ರ ಹೆಗ್ಗಡೆಯವರು, ವಿನಯ್ ಗುರೂಜಿಯವರು ಏನ್ರಿ, ಹುಕ್ಕೇರಿ ಜಗದ್ಗುರುಗಳು ಏನ್ರಿ, ಇವರೆಲ್ಲ ಮಾನ ಪಣ್ಣ ವಿದ್ವಾನ್ಮಣಿಗಳು, ಜಂಗಮ ಇರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ. ದೊಡ್ಡವರು ಎಲ್ಲರೂ ಬಂದು ಆಶೀರ್ವಚನವನ್ನು ನೀಡುತ್ತಾರೆ. ಹತ್ತೊಂಬತ್ತನೇ ತಾರೀಕು ಕಾಶಿಪೀಠದ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಪಾದರುಗಳು ಆಗಮಿಸ್ತಾ ಇದ್ದಾರೆ. ಆಮೇಲೆ ಸರ್ವ ಧರ್ಮೀಯರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತದೆ ಏನ್ರಿ. ಆಮ್ಯಾಗ ನಮ್ಮ ವೀರಶೈವ ಜಂಗಮರಿಗೆ ವಿಶೇಷವಾಗಿ ಪುರೋಹಿತ ರತ್ನ ಪ್ರಶಸ್ತಿ. ಈಗ ನಮ್ಮವ್ರು ವೃತ್ತಿ ಮಾಡ್ಕೊಂತ ಹೋಗ್ತಿರ್ತಾರೆ, ಆದ್ರೆ ಯಾರಿಗೂ ಗೊತ್ತಿರೋದಿಲ್ಲ, ಪಂಡಿತರೇ ಇರ್ತಾರೆ, ಆದ್ರೆ ಗುರ್ತಿಸಕ್ಕಾಗಲ್ಲ. ಅದಕ್ಕಾಗಲಿ ನಾವು ಕರ್ನಾಟಕ ಅಥವಾ ಬೇರೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಿಂದ ಎಲ್ಲ ನಮ್ಮ ಜಂಗಮ ಸಮಾಜದವರು ಬರ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಏನೈತಲ್ಲ, ಈಗೇನು ಕಲ್ತಿರ್ತಕ್ಕಂಥ ಯಜಮಾನರಿರ್ತಾರೆ, ಅವ್ರಿಗೆ ಗೊತ್ತಿರಾಗಲ್ಲ. ಒಂದು ಹಳ್ಳಿಯಲ್ಲಿ ಏನೇ ಕರೀಲಿ ಅವ್ರು ಹೋಗಿ ನೆರವೇರಿಸ್ತಾ ಇದ್ದಾರೆ. ಅಂಥವರಿಗೆ ಗುರುತಿಸಿ ನಾವು ಜಂಗಮ ಪುರೋಹಿತ ರತ್ನ ಪುರೋಹಿತ ರತ್ನ ಪ್ರಶಸ್ತಿಯನ್ನು ಶ್ರೀ ಜ ಜಗದ್ಗುರು ಕಾಶಿ ಪೀಠಾಧೀಶ್ವರಿಂದ ಸಮರ್ಪಣೆ ಮಾಡಿಸ್ತಾ ಇದ್ದೇವೆ. ಆಮೇಲೆ ಬಂದಿರತಕ್ಕಂಥ ಸರ್ವಧರ್ಮದ ಭಕ್ತಾದಿಗಳು ಏನ್ರು ಈಗೇನು ಸೇವಾ ಮಾಡ್ತಕ್ಕಂಥವ್ರು ಅವರಿಗೆಲ್ಲರಿಗೂ ನಮ್ಮ ಕಾಶಿ ಜಗದ್ಗುರುಗಳಿಂದ ಸನ್ಮಾನ ಕಾರ್ಯಕ್ರಮ ಇರ್ತೈತೆ. ಆ ಸಕಲ ಭಕ್ತಾದಿಗಳು ಸರ್ವಧರ್ಮೀಯರು ಬಂದು ಈ ಸಪ್ತಲಿಂಗೇಶ್ವರ ದೇ ದೇವಸ್ಥಾನದ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ನಾ ರುದ್ರಯ್ಯ ಸ್ವಾಮಿ, ಚೆನ್ನೆ ಒಡೆಯರ ಮಠ, ಕೊಪ್ಪಳ ಜಿಲ್ಲಾ ವೀರಶೈವ ಜಂಗಮ ಅರ್ಚಕರು ಪುರೋಹಿತ ಸಂಘದ ಅಧ್ಯಕ್ಷರು.
ಶ್ರೀ ಈ ಜಗದೊಡೆಯನಾಗಿರ್ತಕ್ಕಂಥ ಸಪ್ತಲಿಂಗೇಶ್ವರ ಮಳೆಮಲ್ಲೇಶ್ವರನ ಕರ್ತೃಗದ್ದಿಗೆ ನಮಸ್ಕರಿಸಿ, ಕೊಪ್ಪಳ ಸನಾತನ ಕಾಲದಿಂದ ಇಂದ್ರಕೀಲ ಕೊಪ್ಪಣಪುರ ಇಂದ್ರಕೀಲ ಪರ್ವತದಲ್ಲಿ ಅಂಚಿನಲ್ಲಿರ್ತಕ್ಕಂಥ ಸಪ್ತಲಿಂಗೇಶ್ವರ ದೇವಸ್ಥಾನ ಕರ್ನಾಟಕ ಹಾಗೂ ಕೊಪ್ಪಳ ಜಿಲ್ಲೆ ರಾಜ್ಯ ಮತ್ತು ಹಾಗೂ ಕೊಪ್ಪಳ ಜಿಲ್ಲೆ ವೀರಶೈವ ಜಂಗಮ ಅರ್ಚಕ ಪುರೋಹಿತ ಸಂಘದ ವತಿಯಿಂದ ಈ ಒಂದು ಪ್ರಪ್ರಥಮ ಬಾರಿಗೆ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆಗ ಹಾಗೆ ಸಾಕಷ್ಟು ಬಾರಿ ನಮ್ಮ ಹಿರಿಯರು ಮಾತಾಡಿದ್ದಾರೆ. ಅದೇ ರೀತಿ ನಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೊಪ್ಪಳದ ಗುರು ಹಿರಿಯರು, ಸಕಲ ಸದ್ಭಕ್ತಾದಿಗಳು, ಸಾರ್ವಜನಿಕರು, ಭಕ್ತ ಮಹನೀಯರು, ತಾಯಂದಿರು, ಮಕ್ಕಳು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಕೊಪ್ಪಳ ಜಿಲ್ಲೆ ಅರ್ಚಕ ಪುರೋಹಿತ ಸಂಘದ ನಿರ್ದೇಶಕನಾಗಿರ್ತಕ್ಕಂಥ ವೇದಮೂರ್ತಿ ಶಿವಯ್ಯ ಎಂ ಹಿರೇಮಠ ಆದ ನಾನು ಈ ಎರಡು ಮಾತನ್ನು ಮುಗಿಸುತ್ತೇನೆ.
ಕಾರ್ಯದರ್ಶಿ ಅಂತ ಹೇಳ್ಬೇಕು.
ರಾಜ್ಯ ರಾಷ್ಟ್ರ ಪುರೋಹಿತರ.
ಸರ್ವರಿಗೂ ನಮಸ್ಕಾರ. ಕೊಪ್ಪಳ ಜಿಲ್ಲೆಯ ಅರ್ಚಕ ಮತ್ತು ಪುರೋಹಿತ ಸಂಘದ ಹಾಗೂ ಕರ್ನಾಟಕ ರಾಜ್ಯ ಅರ್ಚಕ ಮತ್ತು ಪುರೋಹಿತ ಸಂಘದಿಂದ ನಡೆಯುವ ಈ ಕಾರ್ಯಕ್ರಮಕ್ಕೆ ಸಕಲ ಜಂಗಮ ಸಮಾಜದ ಹಾಗೂ ಸರ್ವಧರ್ಮ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಾನು ಕೇಳಿಕೊಳ್ತೇನೆ.
ಸರ್, ಕೊಪ್ಪಳ ನಗರದಲ್ಲಿ ವಿಶೇಷವಾಗಿ ಇವತ್ತು ಪುರೋಹಿತ ವರ್ಗ ಮತ್ತು ಆ ಅರ್ಚಕ ಬಳಗದಿಂದ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ನೀವು ಕೂಡ ಒಂದು ಯುವಕರಾಗಿ ಈ ಪ್ರಸ್ತುತ ದಿನಮಾನಗಳಲ್ಲಿ ಪೌರೋಹಿತ್ಯಕ್ಕೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಿ ಮತ್ತು ಏನೆಲ್ಲ ವಿಶೇಷತೆ ಈ ಕಾರ್ಯಕ್ರಮದಲ್ಲಿದೆ?
ಸರ್, ಇದು ನಮ್ಮ ದೇಶ ಅಂದರೆ ಭರತಖಂಡ, ಭರತವರ್ಷ, ಜಂಬೂದ್ವೀಪ, ಹಿಂದೂಸ್ತಾನ್ ಅಂತೇಳಿ ಕರೆಯುವಂಥ ನಮ್ಮ ಭಾರತ ದೇಶ, ಸಂಸ್ಕೃತಿ, ಆಚಾರ ವಿಚಾರಗಳ ನೆಲೆಬೀಡಾಗಿರ್ತಕ್ಕಂಥ ನಮ್ಮ ಭಾರತ ದೇಶ, ಸುಮಾರು ಮೂರು ಕೋಟಿ ದೇವಾನು ದೇವತೆಗಳನ್ನು ಒಳಗೊಂಡಿರ್ತಕ್ಕಂತಹ ಪಾರಂಪರಿಕ ಧಾರ್ಮಿಕ ವಿಧಿವಿಧಾನಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಸೊ ಇವತ್ತು ಯಾವುದೇ ಜಾತಿ ಭೇದ ಭಾವ, ಬಡವ ಬಲ್ಲಿದ, ಉಚ್ಚ ನೀಚ, ಕೆಳವರ್ಗ ಮೇಲ್ವರ್ಗ ಅಂತೇಳಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಾಜದ ಸ್ತರ ವಿನ್ಯಾಸವನ್ನು ಇಟ್ಟುಕೊಳ್ಳದೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನುವಂಥ ತತ್ವದ ಆಧಾರದ ಮೇಲೆ ಇವತ್ತಿನ ದಿನ ನಮ್ಮ ಈ ಭಾಗದ ಕೊಪ್ಪಳ ಈ ಭಾಗದ ಆರಾಧ್ಯ ದೈವರಾಗಿರ್ತಕ್ಕಂತಹ ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪಿ ಶ್ರೀ ಅಭಿನವ ಮಹಾಸ್ವಾಮಿಗಳವರು ನಮ್ಮ ಸಂಸ್ಥಾನ ಗವಿಮಠದ ಹದಿನೆಂಟನೆಯ ಪೀಠಾಧಿಪತಿಗಳಾಗಿ ಇರುವಂತಹ ಮೂಢನಂಬಿಕೆಗಳು, ಇರುವಂತಹ ಈ ಜಾತಿ ಅನ್ನುವಂಥದ್ದನ್ನು ಕಿತ್ತಿ ಒಗೆಯಲಿಕ್ಕೆ ಅವರದೇ ಆಗಿರ್ತಕ್ಕಂಥ ಹಾದಿಯಲ್ಲಿ ಇವತ್ತು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇಡೀ ನಾಡಿನಾದ್ಯಂತ, ರಾಜ್ಯಾದ್ಯಂತ, ರಾಷ್ಟ್ರೀಯಾದ್ಯಂತ ಒಳ್ಳೆಯ ಜನಮನ್ನಣೆ ಸಿಕ್ಕಿದೆ. ಆ ಒಂದು ದಿಸೆಯಲ್ಲಿ ಇವತ್ತು ನಾವು ಎಲ್ಲ ಜಂಗಮ ಕೂಟದವರು ಸೇರುವುದರ ಮೂಲಕ ಇವತ್ತು ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಈ ಜಿಲ್ಲಾ ಕ್ರೀಡಾಂಗಣದ ಪಕ್ಕದಲ್ಲಿರ್ತಕ್ಕಂತಹ ನಮ್ಮ ದೇವಸ್ಥಾನದಲ್ಲಿ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಇರುವಂತಹ ನಾನಾ ಕಡೆ ನಾನಾ ರಾಷ್ಟ್ರ ರಾಜ್ಯದಿಂದ ಅನೇಕ ಸ್ವಾಮೀಜಿಯವರ ಆಗಮನದಿಂದ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೇವೆ. ಹಾಗಾಗಿ ಸಕಲ ಸದ್ಭಕ್ತರುಗಳು, ಜಂಗಮರು, ಇನ್ನುಳಿದಂಥ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತನು ಮನದಿಂದ ಭಾಗಿಯಾಗುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಗೊಳಿಸುವುದರ ಮೂಲಕ ಮೂಢನಂಬಿಕೆಯನ್ನು ಒಡೆದಾಕಿ ನಾವೆಲ್ಲರೂ ಒಂದೇ ಅನ್ನುವಂಥ ತತ್ವದ ಆಧಾರಿತ ಈ ಒಂದು ಸರ್ವಧರ್ಮ ಸಮ್ಮೇಳನಕ್ಕೆ ತಾವೆಲ್ಲರೂ ಮನಸ್ಫೂರ್ತಿಯಾಗಿ ಬಂದು ನಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇದು ಇದು ಸರ್ವಧರ್ಮ ಸಮ್ಮೇಳನ ಆಗಿರುವುದರಿಂದ ಎಲ್ಲ ಸರ್ವಧರ್ಮದ ಎಲ್ಲ ಜನಾಂಗದವರು ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ವಿನಂತಿಸಿಕೊಳ್ಳುತ್ತೇವೆ. ಯುವಕರಿಗೆ, ಯುವ ಪೀಳಿಗೆಗೆ ಪುರೋಹಿತ ಬಗ್ಗೆ ಎಲ್ಲ ಧಾರ್ಮಿಕ ವಿಧಿ ವಿಧಾನಗಳನ್ನು ತಿಳಿಸೋಣ. ಬನ್ನಿ, ಎಲ್ಲರೂ ಬನ್ನಿ.